ಕಬ್ಬು ಬೆಳೆಗಾರರ ಒಂದು ಹೋರಾಟ ವಲಯದಲ್ಲಿ ನಡೆದ ನಿನ್ನೆ ಸನ್ಮಾನ್ಯ ಮುಖ್ಯಮಂತ್ರಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಿರ್ಧಾರ ತಗೊಂಡಿದ್ದರು ಅದರ ಬಗ್ಗೆ ಇವತ್ತು ಇಲಾಖೆಯಿಂದ ಆದೇಶ ಪಡೆದಿದೆ ಆ ಆದೇಶದಲ್ಲಿ ರೈತರಿಗೆ ರೈತರ ಖಾತೆಗೆ ಒಟ್ಟಾರಿಯಾಗಿ ಇನ್ಸೆಂಟಿಯನ್ನು ಹೊರತುಪಡಿಸಿ ಎಷ್ಟು ಅಮೌಂಟ್ ಜಮಾ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಒಂದು ಡೀಟೈಲ್ ಒಂದು ಆರ್ಡರ್ ಬಂದಿದೆ ಆರ್ಡರ್ನಲ್ಲಿ ಇಲಿವರಿ ಆಧಾರದ ಕೆಲಗಡೆ ಪ್ರತಿಯೊಂದು ಕಾರ್ಖಾನೆ ನಮಗೆ ಇಷ್ಟಪಡಬೇಕು ಕೊಡಬೇಕು ಇಳುವರಿಯನ್ನು ಇಲಿವರಿಯನ್ನು ಕೂಡ ಇಳುವರಿಯನ್ನು ನೋಡದೆ ಎಲ್ಲ ಕಾರ್ಖಾನೆಗಳಿಗೂ ಕೂಡ ನೂರು ರೂಪಾಯಿಯನ್ನು ಹೆಚ್ಚಿಸಿಕೊಡುವಂಥ ಆದೇಶದಲ್ಲಿದೆ ಅದರಲ್ಲಿ ಐವತ್ತು ರೂಪಾಯಿ ರಾಜ್ಯ ಸರ್ಕಾರದ ಮೂಲಕ ಮತ್ತು ಐವತ್ತು ರೂಪಾಯಿ ಕಾರ್ಖಾನೆ ಮಾಲೀಕರಾದರೆ ನಮ್ಮ ಸರಿಯಾಗಿ ಒಂದು ನೂರು ರೂಪಾಯಿಯನ್ನು ಪ್ರತಿಯೊಂದು ಕಾರ್ಖಾನೆಗೆ ರೆಕವರಿಯನ್ನು ನೋಡದೆ ಕೊಡಬೇಕು ಅನ್ನುವಂಥ ಾಗಿರುವಂಥದನ್ನು ಆದೇಶ ಪ್ರತಿಯೊಂದು ಈ ಒಂದು ನೀವು ಹೋರಾಟವನ್ನು ಸಲಕ್ಕೆ ರೈತರು ಪ್ರಕಟಣೆ ಬಗ್ಗೆ ಪೊಲೀಸರು ಸ್ವೀಕಾರ ಮಾಡಿ ಇದು ಒಂದು ಹತ್ತು ದಿವಸದ ಒಂದು ಹೋರಾಟ ಅವರಿಗೆ ಒಂದು ವಿಚಾರವನ್ನು ಸ್ವೀಕರಿಸ ಸ್ವೀಕಾರ ಮಾಡಿ ಇವತ್ತು ಆ ಒಂದು ಹೋರಾಟವನ್ನು ಅವರು ಮುಂದೆ ಬಂದಿದ್ದಾರೆ ಸಾಕಷ್ಟು ಬೇರೆ ಬೇರೆ ಬೇಡಿಕೆಗಳನ್ನು ಕೂಡ ಈ ಸಂದರ್ಭದಲ್ಲಿ ಇಟ್ಟಿದ್ದಾರೆ ಅದರಲ್ಲಿ ಲಾಂಗ್ ಟರ್ಮ್ ಮಿಷನ್ಸ್ ಆಗಿ ಅವರಿಗೆ ಈ ಸಿಸ್ಟಮ್ಯಾಟಿಕಲಿ ಏನೇನು ಇಂಪ್ರೂವ್ಮೆಂಟ್ ಮಾಡಿಕೊಡಬೇಕು ಅದು ರೈಟ್ ಬಗ್ಗೆ ಇರುವಂಥದ್ರಲ್ಲಿ ಆಗಿರ್ಬೋದು ಈ ರೆಕವರಿ ಬಗ್ಗೆ ಆಗಿರುವಂಥದ್ರಲ್ಲಿ ಆಗಿರ್ಬೋದು ಈ ಟೈಮ್ಲಿ ಪೇಮೆಂಟ್ ಮಾಡುವಲ್ಲಿ ಈ ಮೂರು ವಿಚಾರಗಳಲ್ಲಿ ಏನೇನು ಒಂದು ಇನ್ಫಾರ್ಮ್ ಮಾಡಬೇಕು ಅನ್ನುವಂಥದ್ರ ಬಗ್ಗೆನೂ ಕೂಡ ಪ್ರಸ್ತಾಪವನ್ನು ಮಾಡಿದ್ದಾರೆ ಅಲ್ಲಿ ಕೂಡ ಏನು ಅವರಿಗೆ ಮೋಸ ಆಗ್ತಾ ಇದೆ ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಅವರನ್ನು ರೈತರನ್ನು ಒಳಗೊಂಡ ಒಂದು ತಂಡವನ್ನು ಕೂಡ ಮಾಡುವಂಥ ನಿರ್ಧಾರವನ್ನು ಿದ್ದೇವೆ ಸಮಿತಿಗಳಲ್ಲಿ ರೆಕವರಿ ಚೆಕ್ ಮಾಡುವಂಥ ಕಮಿಟಿ ಆಗಿರ್ಬೋದು ಅಥವಾ ಬೇಕ್ ಚೆಕ್ ಮಾಡುವಂಥ ಕಮಿಟಿ ಆಗಿರ್ಬೋದು ಕಂದಾಯ ಇಲಾಖೆ ಆಹಾರ ಇಲಾಖೆ ಕೃಷಿ ಇಲಾಖೆ ಜೊತೆಗೆ ರೈತ ಮುಖಂಡರ ಮೂಲದಂಥ ಒಂದು ಸಮಿತಿಯನ್ನು ಪಾರದರ್ಶಕವಾಗಿ ಅದನ್ನು ಹೋಗಿ ಚೆಕ್ ಮಾಡಿ ಹದಿನೈದು ದಿವಸಕ್ಕೊಮ್ಮೆ ಅನಿರೀಕ್ಷಿತ ಒಂದು ವರದಿಯನ್ನು ತಗೊಂಡು ಅದನ್ನು ಜಿಲ್ಲಾಡಳಿತಕ್ಕೆ ಸಲ್ಲಿಸಬೇಕಾದ ಸಚಿವರು ಖಚಿತವಾಗಿ ಆದೇಶ ಜೊತೆಗೆ ಆ ರಿಪೋರ್ಟನ್ನು ಅದನ್ನು ಬಿಟ್ಟು ಕೂಡ ಸಾಕಷ್ಟು ಬೇರೆ ಬೇರೆ ಬೇಡಿಕೆಗಳಿದೆ ಅದನ್ನು ಪಾಲಿಸಿ ಡೇಷನ್ನಲ್ಲಿ ಏನೇನು ಚೇಂಜಸ್ಗಳು ತರಬೇಕನ್ನುವಂಥ ಬಗ್ಗೆ ಸರ್ಕಾರಕ್ಕೆ ಇವರಿಗೆ ಬೇಡಿಕೆಯನ್ನು ಏನು ಕೊಟ್ಟಿದ್ದಾರೆ ರೈತರು ಕೂಡ ಸರ್ಕಾರ ಮಟ್ಟದಲ್ಲಿ ಈಗ ಸದ್ಯಕ್ಕೆ ಈಗ ಕಪ್ಪು ಒಂದು ಡ್ರಶಿಂಗ್ ಸೀಸನ್ ತುಂಬ ಹತ್ತಿರ ಬಂದಿದೆ ಎಲ್ಲ ಒಂದು ರೈತರು ಕೂಡ ಆದಷ್ಟು ಬೇಗ ಅದನ್ನು ಕಪ್ಪು ಬ್ರೆಶಿಂಗನ್ನು ಸ್ಟಾರ್ಟ್ ಮಾಡಿ ಅವರಿಗೆ ಸ್ಟಾರ್ಟ್ ಆಗಿರುವ ಹಿನ್ನೆಲೆಯಲ್ಲಿ ಈಗ ಏನು ಸರ್ಕಾರ ಆದೇಶ ಬಂದಿದೆ ಆ ಆದೇಶಕ್ಕೆ ಬದ್ಧವಾಗಿ ಇದರಲ್ಲಿ ಓದಿರುವಂತಹ ದರ ಏಕೆಂದ್ರೆ ಲಾಸ್ಟ್ ಒಂದು ದಿವಸದಿಂದ ದರದ ಬಗ್ಗೆ ಇರುವಂತಹ ಬೇರೆ ಬೇರೆ ವಿಚಾರಗಳಿದ್ರು ಕೂಡ ಪ್ರಮುಖವಾಗಿ ಎತ್ತರದಿಂದಾಗಿ ಇವತ್ತು ಹೋರಾಟವನ್ನು ಏನು ತೆಗೆದುಕೊಂಡಿದ್ದಾರೆ ಆ ಒಂದು ನಿಟ್ಟಿನಲ್ಲಿ ಇವರು ಕಾರ್ಖಾನೆಗಳನ್ನು ಮುಂದುವರಿಸಿಕೊಂಡು ರೈತರಿಗೆ ಅಡುಗೆ ಮಾಡಿಕೊಡುವಂಥ ನಿಟ್ಟಿನಲ್ಲಿ ಇದಕ್ಕೆ ವಿಚಾರ ಸಭೆಗಳು ಇನ್ನೂ ಕೂಡ ಕಾಯಮಾಗಿ ಏನು ಲಾಂಗ್ ಟರ್ಮ್ ಸೊಲ್ಯೂಷನ್ ಬೇಕಾಗಿತ್ತು ಅದು ಕೋಆರ್ಡಿನೇಷನ್ ಫ್ಯಾಕ್ಟ್ರಿಗಳಿಗೆ ಮತ್ತು ರೈತರಿಗೆ ಇರುವಂಥ ಅಂಶ ಸಮನ್ವಯ ಸಾಧಿಸುವ ಮುಖಾಂತರ ಆ ಒಂದು ಗ್ಯಾಪನ್ನು ಕಡಿಮೆ ಮಾಡಿ ಅವರಿಗೆ ಮತದಿನಲ್ಲಿ ಏನು ಇನ್ಪುಟ್ಸ್ ಕೊಡ್ತಾ ಇದ್ದಾರೆ ಮೆಚುರಿಟಿ ಬಗ್ಗೆ ಆಗಿರುವಂಥದ್ದು ಸೀನಿಯಾರಿಟಿ ಪ್ರಕಾರ ಕಟ್ ಮಾಡಬೇಕಾಗಿರುವಂಥದ್ದು ಈ ರೀತಿ ಬೇರೆ ಬೇರೆ ಸ್ಥಳೀಯವಾಗಿರುವಂಥ ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ಏನಿದೆ ಅಲ್ಲ ಅದರ ಬಗ್ಗೆ ಕೂಡ ಸೂಕ್ತ ಒಂದು ಸಮನ್ವಯ ಸಭೆಯನ್ನು ಮುಂದಿನ ದಿನಗಳಲ್ಲಿ ಕರೆಯಲ್ಲ ಈಗ ಈಗ ತಕ್ಷಣ ಎಲ್ಲರೂ ಬ್ಯಿ ಆಗ್ತಿರ್ತಾರೆ ಈಗ ಡ್ರೆಶಿಂಗ್ ಬೀಸಿನಿಂದ ರೈತರು ಬಿಸಿಯಾಗ್ತಾರೆ ವ್ಯಾಕ್ಟೀರಿಯವರು ಬಿಸಿ ಆಗ್ತಾರೆ ಲಾಂಗ್ ಟರ್ಮ್ ಸೊಲ್ಯೂಷನ್ಗೆ ಅವ್ರ ಕಡೆಯಿಂದ ವ್ಯಾಕ್ಟೀನೋರು ಇನ್ಪುಕ್ತ ಈಗಾಗಲೇ ನಮ್ಮ ಜಿಲ್ಲಾಡಳಿತಗಳಿಗೆ ಪ್ರತಿಭಟನೆ ಕೂಡ ಕೊಟ್ಟಿದ್ದಾರೆ ನಾವು ಈಗಾಗಲೇ ನಾಲ್ಕು ಸಭೆಯನ್ನು ಈಗಾಗಲೇ ಕಂಡಕ್ಟ್ ಮಾಡಿದ್ದೇವೆ ಆ ನಾಲ್ಕು ಸಭೆಗಳಲ್ಲೂ ಕೂಡ ಬೇರೆ ಬೇರೆ ವಿಚಾರಗಳು ಪ್ರಸ್ತಾಪ ಮಾಡಿದ್ದಾರೆ ಒಂದು ಹದಿನೈದು ಪಾಯಿಂಟು ಒಂದು ಬೇಡಿಕೆಗಳನ್ನು ಇಟ್ಟಿದ್ದಾರೆ ಅದರಲ್ಲಿ ಪ್ರೈಸ್ ಒಂದೇ ಬಟ್ ಅದು ಬಿಟ್ಟು ಕೂಡ ಬೇರೆ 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 ರೆವೆನ್ಯೂ ಶಾರಿಂಗ್ ಆಗಿರುವಂಥದ್ದಾಗಿರ್ಬೋದು ಇದು ವೆಯ್ಟು ರಿಕವರಿ ಟೈಮ್ಲಿ ಪೇಮೆಂಟ್ಸು ಈ ರೀತಿ ಕಾಸ್ಟ್ ಆಫ್ ಕಂಟಿವೇಶನ್ ಕ್ಯಾಲ್ಕುಲೇಟ್ ಮಾಡುವಂಥದ್ದು ನಿಗದಿ ನಿಗದಿಯಾಗುವಂಥ ವಿಧಾನ ಎಮ್ ಎಷ್ಟು ಈ ರೀತಿ ಸಾಕಷ್ಟು ವಿಚಾರಗಳಿದೆ ಅದರಲ್ಲಿ ಅವರು ಏನು ಲಿಖಿತವಾಗಿ ಕೊಟ್ಟಿದ್ದಾರೆ ಅದನ್ನು ಅದೆಲ್ಲ ಪಾಲಿಸಿಟೇಷನ್ ಆಗಿರುವುದರಿಂದ ಅದನ್ನು ಸರ್ಕಾರಕ್ಕೆ ತಿಳಿಸ್ಕೊಂಡು ಅಲ್ಲೂ ಕೂಡ ನಿನ್ನೆ ಮನೆ ಅವರು ಹೇಳಿದ್ದಾರೆ ದೀರ್ಘವಾಗಿ ಒಂದು ಚರ್ಚೆ ಮಾಡಿ ಅದರಲ್ಲಿ ಒಂದು ಸಿಸ್ಟಮನ್ನು ಅನ್ನು ಕ್ರಿಯೇಟ್ ಮಾಡಿ ಅದನ್ನು ಸರಿಪಡಿಸುವುದಕ್ಕೆ ಒಂದು ಕ್ರಮವನ್ನು ಕೈಗೊಡ್ತಾರೆ ಅದಕ್ಕೆ ನಾವು ಕೂಡ ಬರುತ್ತೆ ಸರ್ ಬಸ್ ಥ್ಯಾಂಕ್ ಯು ಬೆಳೆಗಾರರ ಹೋರಾಟಕ್ಕೆ ಐದನೇ ದಿನ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ ನಿನ್ನಿನ ದಿನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಘೋಷಣೆ ಮಾಡಿದರು ಯಾಕಂದ್ರೆ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿ ಇರೋರಿಗೆ ಮೂರು ಸಾವಿರ ಮೂರು ಸಾವಿರದ ಮುನ್ನೂರು ರೂಪಾಯಿ ಅದರಲ್ಲಿ ಎರಡು ಸಾವಿರದ ನೂರು ರೂಪಾಯಿ ಫ್ಯಾಕ್ಟ್ರಿ ಅವರು ಅದರ್ಸ್ ಐವತ್ತು ರೂಪಾಯಿ ಫ್ಯಾಕ್ಟ್ರಿ ಐವತ್ತು ರೂಪಾಯಿ ಸರ್ಕಾರ ಕೊಡಬೇಕಂತ ಆದೇಶ ಮಾಡಿದ್ರು ಅದನ್ನು ಗೊಂದಲದಲ್ಲಿದ್ದೀವಿ ಬಿಜಾಪುರ ಜಿಲ್ಲೆಯಲ್ಲಿ ನಮ್ಗೆ ಅಷ್ಟು ರಿಕ್ವೋರ್ ಇಲ್ಲ ನಮಗಿದು ನೂರು ರೂಪಾಯಿ ಘೋಷಣೆ ಮಾಡೋದು ಸಿಗ್ತೈತಿಲ್ವಂತ ಗೊಂದಲದಲ್ಲಿದ್ದೀವಿ ಮಾನ್ಯ ನಿನ್ನೆ ಜಿಲ್ಲಾಧಿಕಾರಿಗಳು ಬಂದು ಅದು ಸಿಗುತ್ತಂತೇಳಿ ನಮ್ಗೆ ಹೇಳಿದ್ರು ಆದರೂ ಕೂಡ ಒಪ್ಪಿರಲಿಲ್ಲ ಅಧಿಕೃತವಾಗಿ ತಮ್ಮ ದಾಖಲಾತಿಗಳನ್ನ ತೊಗೊಂಬಂದು ನಮ್ಮ ಬೇಡಿಕೆಗಳಿಗೆ ಸ್ಪಂದನೆ ಮಾಡಿದರೆ ಮಾತ್ರ ಅಂತ ಹೇಳಿದ್ವಿ ಈಗ ಅವರು ಬಂದು ಈಗ ರಿಕೋರಿಯನ್ನು ಹೊರತುಪಡಿಸಿ ಆ ನೂರು ರೂಪಾಯಿ ರೈತರಿಗೆ ಒಂದು ಒಂದು ಕ್ವಿಂಟಲ್ಗೆ ಒಂದು ಟನ್ನಿಗೆ ಒಂದು ಟನ್ಗೆ ನೂರು ರೂಪಾಯಿ ನೇರವಾಗಿ ಬರ್ತಕ್ಕಂಥಕ್ಕಂಥ ಒಂದು ಆದೇಶವನ್ನು ಕೊಟ್ಟರು ಅದ್ರ ಜೊತೆಗೆ ನಮ್ಗೆ ಈಗ ನಾವು ಇನ್ನ ಹೋರಾಟ ಮುಂದುವರ್ಸ್ಬೇಕಂತ ವಿಚಾರದಲ್ಲಿ ಇದ್ರೂ ಕೂಡ ಈಗ ನಮ್ಗೆ ಕಬ್ಬು ಕಟಾಕ್ ಬಂದಿದೆ ಹೀಗಾಗಿ ಕಾರ್ಮಿಕರು ಕೂಡ ಈಗಾಗಲೇ ಒಂದು ಇಪ್ಪತ್ತು ದಿನದಿಂದ ಬಂದಿದ್ದಾರೆ ಅವರು ಕಾರ್ಮಿಕರು ನಮ್ಮವರೇ ಹೀಗಾಗಿ ಬಿಜಾಪುರ ಜಿಲ್ಲೆ ಎಲ್ಲ ಕಬ್ಬು ಬೆಳೆಗಾರರು ಹಾಗೂ ಎಲ್ಲ ರೈತ ಮುಖಂಡರು ಸೇರ್ಕೊಂಡು ಇವತ್ತು ಒಂದು ನೂರು ರೂಪಾಯಿ ಹೆಚ್ಚಿಗೆ ಗೋರ್ಮೆಂಟ್ ಕೊಡ್ತೈತಿ ಅದ್ರ ಜೊತೆಗೆ ಹತ್ತು ಪಾಯಿಂಟ್ ಇಪ್ಪತ್ತೈದು ರಿಕೋರಿಗೆ ಮೂರು ಸಾವಿರದ ಎರಡು ನೂರು ರೂಪಾಯಿ ಕೊಡಬೇಕು ಅದ್ರ ಹಾಗೆ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದಕ್ಕೆ ಎರಡು ಸಾವಿರದ ಇಲ್ಲ ಎರಡು ಸಾವಿರ ಮೂರು ಸಾವಿರದ ಒಳ್ನೂರು ಕೊಡಬೇಕು ಹನ್ನೊಂದು ಪಾಯಿಂಟ್ ಇಪ್ಪತ್ತೈದಕ್ಕೆ ಮೂರು ಸಾವಿರದ ಎರಡುನೂರು ಕೊಡ್ಬೇಕಂತೇಳಿ ಘೋಷಣೆ ಮಾಡಿದ್ದಾರೆ ನಮ್ಮ ಬಿಜಾಪುರದಲ್ಲಿ ಅಷ್ಟಿಲ್ಲ ಅದರಲ್ಲಿ ಕೇವಲ ಒಂದು ನಾಲ್ಕು ಫ್ಯಾಕ್ಟ್ರಿಗಳು ಮಾತ್ರ ಇರ್ಬೋದು ಇನ್ನು ನಾಲ್ಕು ಫ್ಯಾಕ್ಟ್ರಿಗಳು ಮಧ್ಯಮದಲ್ಲಿ ಇನ್ನು ಎರಡು ಕಡಿಮೆದಲ್ಲಿ ಇರೋದ್ರಿಂದ ಆಯಾ ಭಾಗದ ಒಂದು ರಿಕವರಿ ಆಧಾರದ ಮೇಲೆ ಕಬ್ಬಿನ ದರ ನಿದ್ದೆ ಮಾಡ್ತು ಅಂತ ಹೇಳಿದ್ರು ನಾವು ಜಿಲ್ಲಾಧಿಕಾರಿಗಳಿಗೆ ನಾವೊಂದು ಮನವರಿಕೆ ಮಾಡಿದ್ದೀವಿ ನಮ್ಗೆ ಬೇಡಿಕೆ ಇಟ್ಟಿದ್ದೀವಿ ಈ ವರ್ಷನ ಏನು ಕಬ್ ಕಟಾವಿದೆ ಆ ಕಬ್ಬು ಕಟಾವು ಮಾಡುವಾಗ ನಮ್ಮ ರಿಕವರಿಯನ್ನು ಇಲ್ಲೇ ಚೆಕ್ ಮಾಡಬೇಕು ಆಮೇಲೆ ನಮ್ಮ ಕಾಟದಲ್ಲಿ ಮೋಸ ಆಗ್ತಾ ಇದೆ ಆ ಕಾಟದಲ್ಲಿ ಮೋಸ ಆಗ್ತಕ್ಕಂಥ ಒಂದು ಏನು ನಮ್ಮ ಜಿಲ್ಲೆ ಜಿಲ್ಲಾಡಳಿತದಿಂದ ಒಬ್ಬ ರೈತ ಮುಖಂಡರನ್ನ ಸೇರಿಸಿಕೊಂಡು ಒಂದು ಸಮಿತಿಯನ್ನು ಮಾಡಿ ಅದನ್ನು ಚೆಕ್ ಮಾಡ್ತಕ್ಕಂಥದ್ದು ಒಂದು ಹೇಳಿದೀವಿ ಹಾಗೆ ಬಿಲ್ ಕೂಡ ಹದಿನೈದು ದಿನಗಳ ಹಾಕ್ಲಿಕ್ಕೆ ಅಂದ್ರೆ ಅದನ್ನ ಹದಿನೈದು ಪರ್ಸೆಂಟ್ ಬಿಲ್ ಅನ್ನು ತಾವು ಹಾಕಿ ಕೊಡಬೇಕು ಅಥವಾ ಜವಾಬ್ದಾರಿ ಇದ್ರೆ ನಾವು ಹಿಂಗೆ ತಪ್ಪಕ್ಕೆ ಅಂತಕ್ಕಂಥ ಮಾತನ್ನು ಹೇಳಿದ್ವಿ ಅದಕ್ಕೆಲ್ಲ ಸಂಪೂರ್ಣವಾಗಿ ಜಿಲ್ಲಾಧಿಕಾರಿ ಒತ್ತಿರೋದ್ರಿಂದ ಇವತ್ತು ನಾವು ನಿರಂತರ ಐದು ದಿನದ ಧರಣಿ ಸತ್ಯಾಗ್ರಹ ವಾಪಸ್